ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಬಜೆಟ್ ಅನ್ನು ಲೋಕಸಭೆಯಲ್ಲಿಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿದರು. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಇಂದು ಮಂಡಿಸಿದ ಪ್ರಸಕ್ತ ಸಾಲಿನ ಆಯವ್ಯಯದ ಪ್ರಮುಖಾಂಶಗಳು ಹೀಗಿವೆ. ಮಧ್ಯಮ ವರ್ಗದವರ ಖರೀದಿ ಸಾಮರ್ಥ್ಯ ಹೆಚ್ಚಳಕ್ಕೆ ಸಕಲ ಕ್ರಮ. ಮುಂದಿನ ಐದು ವರ್ಷಗಳಲ್ಲಿ ಸಬ್ಕಾ ವಿಕಾಸ್ ಪರಿಕಲ್ಪನೆಯಡಿ ಎಲ್ಲ ಪ್ರದೇಶ ಮತ್ತು ಎಲ್ಲ ವಲಯದವರಿಗೆ ಅನನ್ಯ ಅವಕಾಶ. ಬಡವರು, ಯುವಕರು, ರೈತರು ಮತ್ತು ಮಹಿಳೆಯರು ಸೇರಿದಂತೆ ಹತ್ತು ವಿಸ್ತೃತ ವಲಯಗಳ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ. ನೂರು ಕೃಷಿ ಅಭಿವೃದ್ಧಿ ಜಿಲ್ಲೆ ಸ್ಥಾಪನೆ. ಗ್ರಾಮೀಣ ಮಹಿಳೆಯರು, ಯುವ ರೈತರಿಗೆ ಉತ್ತೇಜನ. ಮುಂದಿನ ಹತ್ತು ವರ್ಷಗಳಲ್ಲಿ ಬೇಳೆಕಾಳು ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಗುರಿ. ದೇಶದಲ್ಲಿ ಬೇಳೆಕಾಳು ಬಳಕೆ ಪ್ರಮಾಣ ಗಣನೀಯ ಹೆಚ್ಚಳ. ಬೇಳೆಕಾಳು ಉತ್ಪಾದನಾ ವಲಯದಲ್ಲಿ ಆತ್ಮನಿರ್ಭರತೆ ಗುರಿ ಸಾಧನೆಗೆ ಒತ್ತು. ತರಕಾರಿ, ಹಣ್ಣುಗಳು ಮತ್ತು ಸಿರಿಧಾನ್ಯ ಬಳಕೆ ಗಣನೀಯ ಏರಿಕೆ. ತರಕಾರಿ ಮತ್ತು ಹಣ್ಣು ಉತ್ಪಾದನೆಗೆ ಸಮಗ್ರ ಕಾರ್ಯಕ್ರಮ ಶೀಘ್ರ ಅನುಷ್ಠಾನ. ಮೀನುಗಾರಿಕೆಯಲ್ಲಿ ಜಗತ್ತಿನಲ್ಲೇ ಭಾರತಕ್ಕೆ ಎರಡನೇ ಸ್ಥಾನ. ಅಂಡಮಾನ್ ಮತ್ತು ನಿಕೋಬಾರ್ ಹಾಗೂ ಲಕ್ಷದ್ವೀಪದಲ್ಲಿ ಮೀನುಗಾರಿಕೆಗೆ ಅಭಿವೃದ್ಧಿಗೆ ವಿಶೇಷ ಆದ್ಯತೆ. ರೈತರಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೆರವು. ಏಳು ಪಾಯಿಂಟ್ ಏಳು ಕೋಟಿ ರೈತರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಸಾಲ ಸೌಲಭ್ಯ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಸಾಲ ನೀಡಿಕೆ ಪ್ರಮಾಣ ಮೂರು ಲಕ್ಷದಿಂದ ಐದು ಲಕ್ಷ ರೂಪಾಯಿಗೆ ಏರಿಕೆ.
A national mission on high-yielding seeds will be launched, aimed at one. Strengthening research ecosystem, two. Targeted development and propagation of seeds with high yield, pest resistance and climate resilience, and three. Commercial availability of more than one hundred seed varieties released since July two thousand twenty-four. India ranks second largest globally in fish production and aquaculture. Seafood exports are valued at sixty thousand crore rupees. To unlock the untapped potential of the marine sector, our government will bring in an enabling framework for sustainable harnessing of fishes, fisheries from Indian exclusive economic zone and high seas, with a special focus on the Andaman and Nicobar and Lakshadweep Islands.
ಪೂರ್ವ ಪ್ರಾಂತ್ಯಗಳಲ್ಲಿ ಯೂರಿಯಾ ಗೊಬ್ಬರದ ಮೂರು ಘಟಕಗಳ ಸ್ಥಾಪನೆ. ಗ್ರಾಮೀಣ ಆರ್ಥಿಕತೆ ಉತ್ತೇಜನಕ್ಕೆ ಭಾರತೀಯ ಅಂಚೆ ಇಲಾಖೆ ನೆರವು. ಎಂಎಸ್ಎಂಇ ವಲಯದಲ್ಲಿ ವರ್ಗೀಕರಣ ಮಾನದಂಡ ಪುನರ್ ಪರಿಶೀಲನೆ. ದೇಶದ ರಫ್ತಿನಲ್ಲಿ ಎಂಎಸ್ಎಂಇ ಪಾಲು ಶೇಕಡಾ ನಲವತ್ತೈದರಷ್ಟು.
ಎಂಎಸ್ಎಂಇ ವರ್ಗೀಕರಣದಲ್ಲಿ ಹೂಡಿಕೆ ಮತ್ತು ವಹಿವಾಟು ಗರಿಷ್ಠ ಮಿತಿ ಹೆಚ್ಚಳ. ಎಂಎಸ್ಎಂಇ ವಲಯದಲ್ಲಿ ವಹಿವಾಟು ಮಿತಿ ಎರಡು ಪಟ್ಟು ಹಾಗೂ ಹೂಡಿಕೆ ಮಿತಿ ಎರಡೂವರೆ ಪಟ್ಟು ಹೆಚ್ಚಳ. ಭಾರತವನ್ನು ಜಗತ್ತಿನ ಆಟಿಕೆ ಉದ್ಯಮದ ಕೇಂದ್ರವಾಗಿಸಲು ವಿಶೇಷ ಕಾರ್ಯಕ್ರಮ. ಮೇಡ್ ಇನ್ ಇಂಡಿಯಾ ಕಾರ್ಯಕ್ರಮದಡಿ ಜಾಗತಿಕ ಗುಣಮಟ್ಟದ ಆಟಿಕೆಗಳ ತಯಾರಿಕೆ. ಆಟಿಕೆ ಉದ್ಯಮದಲ್ಲಿ ಇಪ್ಪತ್ತೆರಡು ಲಕ್ಷ ಉದ್ಯೋಗಾವಕಾಶ ಸೃಷ್ಟಿ. ಮೇಕ್ ಇನ್ ಇಂಡಿಯಾ ಯೋಜನೆಗಾಗಿ ರಾಷ್ಟ್ರೀಯ ತಯಾರಿಕಾ ಮಿಷನ್ ಜಾರಿ. ಪೂರ್ವ ಭಾರತದಲ್ಲಿ ಆಹಾರ ಸಂಸ್ಕರಣಾ ವಲಯಕ್ಕೆ ಹೆಚ್ಚಿನ ಉತ್ತೇಜನ. ಸಕ್ಷಮ ಅಂಗನವಾಡಿ ಹಾಗೂ ಪೋಷಣ್ ಟೂ ಪಾಯಿಂಟ್ ಓ ಅಭಿಯಾನ ಜಾರಿಗೆ ಕ್ರಮ. ಸರ್ಕಾರಿ ಶಾಲೆಗಳಲ್ಲಿ ಐವತ್ತು ಸಾವಿರ ಅಟಲ್ ಟಿಂಕರಿಂಗ್ ಲ್ಯಾಬ್ ಸ್ಥಾಪನೆ. ಸರ್ಕಾರಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಬ್ರಾಡ್ಬ್ಯಾಂಡ್ ಸಂಪರ್ಕ ಅಳವಡಿಕೆ. ಭಾರತೀಯ ಭಾಷಾ ಪುಸ್ತಕ ಯೋಜನೆ ಜಾರಿಗೆ ಕ್ರಮ. ಕೌಶಲ್ಯಾಭಿವೃದ್ಧಿಗಾಗಿ ಐದು ರಾಷ್ಟ್ರೀಯ ಕೇಂದ್ರಗಳ ಸ್ಥಾಪನೆ.
Investing in people, Saksham Anganwadi and Poshan two point oh. Saksham and Poshan two point oh program provides nutritional support to more than eight crore children, one crore pregnant women and lactating mothers all over the country, and about twenty lakh adolescent girls in aspirational districts and the Northeast region. The cost norms for these nutritional support will be enhanced appropriately. Atal Tinkering Labs. fifty thousand Atal Tinkering Labs will be set up in government schools in the next five years to cultivate the spirit of curiosity and innovation and foster a scientific temper among young minds. Broadband connectivity to government secondary schools and P H Cs. Broadband connectivity will be provided to all government secondary schools and primary health centers in rural areas under the BharatNet project. Bharatiya Bhasha Pustak Scheme. We propose to implement a Bharatiya Bhasha Pustak Scheme to provide digital form Indian language books for schools and for higher education. This aims to help students understand their subjects better and in their language.